ಕರ್ಮದ ಆಡ್ಲಾಕ ಬಂದೇರಿ ಕೋಡಿ ನೀವೆಲ್ಲ ಹೊಂಟ, ಜಿಗ್ ಜಿಗ್ದ ಮಾಡಿರೋಳೆ ಅರಬಾಟ, ಸೊಳ್ಳೆ ಬಾಪಾಟ.
ಕರ್ಬಲ್ ಆಡ್ಲಾಕ ಬಂದೇರಿ ಕೋಡೆ ನೀವೆಲ್ಲ ಒಂಟ, ಜಗಜೇಗ್ದ ಮಾಡಿರೊಳೆ ಅರಬಾಟ, ಸುಳ್ಳೆ ಪಾಟ.
ಏ ಇರ್ಷೇಕ ಬಿದ್ದ ನೀವು ಮಾಡ್ತೀರಿ ಕಟಪಟ, ಇರ್ಷೇಕ ಬಿದ್ದ ನೀವು ಮಾಡ್ತೀರಿ ಕಟಪಟ, ಆಗುವುದಿಲ್ಲೋ ತಮ್ಮ ನಿಮ್ಮ ಮಾರಾಟ, ಆಗುವುದಿಲ್ಲೋ ತಮ್ಮ ನಿಮ್ಮ ಮಾರಾಟ, ಸೊಳ್ಳೆ ಬಾಪಾಟ.
ಕರ್ಬಲ್ ಆಡ್ಲಾಕ ಬಂದೇರಿ ಕೋಡೆ ನೀವೆಲ್ಲ ಒಂಟ, ಜಿಗಜೇಗ್ದ ಮಾಡಿರೊಳೆ ಅರಬಾಟ, ಸುಳ್ಳೆ ಪಾಟ.
ತೂಗಡ ಸಿಂಗ್ಯಾಕ ಹಾಡತೀರೋ ತಾಳ ಬಿಟ್ಟ, ಹಾಡವ್ರಿಗೆ ಹೇಳರಪ್ಪ ಗಟ ಮೋಟ, ಸೊಳ್ಳೆ ಬಾಪಾಟ.
ತೂಗುಡು ಸಿಂಗ್ಯಾಕ ಹಾಡತಿರೋ ತಾಳ ಬಿಟ್ಟ, ಆ ಹಾಡವ್ರಿಗೆ ಹೇಳರ ಗಟ ಮೋಟ, ಸುಳ್ಳೆ ಪಾಟ.
ಏ ಹೆಜ್ಜೆಯ ಒಗಿಬೇಕು ಕತ್ತಾತಿ ಚಿತ್ತ ಗೊಟ್ಟ, ಹೆಜ್ಜೆಯ ಒಗಿಬೇಕು ಕತ್ತಾತಿ ಚಿತ್ತ ಗೊಟ್ಟ, ಭೂಪೇಲ ಡಾಯ್ ಕೈ ಕಲ್ಗ ಪೂಟ, ಬಲ್ಲಂಗ ಹತ್ತುದಿಲ್ಲೋ ಇದ್ರ ಮ್ಯಾಟ, ಕೇಳದಿಲ್ಲೋ ಪ್ಯಾಟ.
ಕರ್ಬಲ್ ಆಡ್ಲಾಕ ಬಂದೇರಿ ಕೋಡೆ ನೀವೆಲ್ಲ ಹೊಟ್ಟ, ಜಿಗಜೇಗ್ದ ಮಾಡಿರೊಳೆ ಅರಬಾಟ, ಸುಳ್ಳೆ ಪಾಟ.
ಏ ಹೌನಿ ಕಿಟ್ಟ ಬಂದಿರೊಳ್ಳೆ ಜಮಾಸಿ ಮ್ಯಾಲ, ತಾಳ ಬಿಟ್ಟ ಆಡತೀರೋ ಆಡ ತಾಳ ಮಂದಾಗ ಮಕಳ.
ಅವನಿ ಕೆಟ್ಟ ಬಂದಿರೊಳೆ ಜಮಾತಿ ಮ್ಯಾಳ, ತಾಳ ಬಿಟ್ಟ ಆಡತಿರೋ ಅಡ್ಡ ತಾಳ ಮಾಂದ್ಯಾಗ ಮಕ್ಕಳ.
ಆ ಗುರು ಗುಲಾಬ್ ಶಾ ವಸ್ತಾದ ಆಮೇನ, ಗುರು ಗುಲಾಬ್ ಶಾ ವಸ್ತಾದ ಆಮೇನ, ಮರ್ತೇಕ ಹುಟ್ಟಿ ಬಂದಂಗೋ ಮಾತಾ, ಮರ್ತೇಕ ಹುಟ್ಟಿ ಬಂದಂಗೋ ಮಾತಾ, ಬಡದಂಗೋ ಗೂಟ.
ಕರ್ಬಲ್ ಆಡ್ಲಾಕ ಬಂದೇರಿ ಕೋಡೆ ನೀವೆಲ್ಲ ಒಂಟ, ಜಗಜೇಗ್ದ ಮಾಡಿರೊಳೆ ಅರಬಾಟ, ಸುಳ್ಳೆ ಪಾಟ.
ಗರ್ಭಲ ಆಡ್ಲಾಕ ಬಂದೇರೆ ಕೋಡಿ ನೀವೆಲ್ಲ ಒಂಟ, ಜಿಗ್ ಜಿಗ್ದ ಮಾಡಿರೋಳೆ ಅರಬಾಟ, ಸುಳೆ ಬಾಬಾಟ.
ಕರ್ಬಲ್ ಆಡ್ಲಾಕ ಬಂದೇರಿ ಕೋಡೆ ನೀವೆಲ್ಲ ಒಂಟ, ಜಗಜೇಗ್ದ ಮಾಡಿರೊಳೆ ಅರ ಬಾಟ ಸುಳ್ಳೆ ಬಾಟ.
ಎರ್ಷೇಕ ಬಿಟ್ಟ ನೀವು ಮಾಡ್ತೀರಿ ಕಟಪಟ, ಎರ್ಷೇಕ ಬಿಟ್ಟ ನೀವು ಮಾಡ್ತೀರಿ ಕಟಪಟ್, ಆಗುದಿಲ್ಲ ತಮ್ಮ ನಿಮ್ಮ ಮಾರಾಟ, ಆಗುದಿಲ್ಲ ತಮ್ಮ ನಿಮ್ಮ ಮಾರಾಟ. ಸುಳೆ ಬಾಬಾ ಏ ತಮ್ಮ ಅಳವೆಲ್ದೆ ಹೇಳುವುದಕ.
ನಬಿ ಪರಮಾತ್ಮ ಎಷ್ಟಂತೇಳಲು ತಮ್ಮ ಅಳವಿಲ್ರಿ ಹೇಳೋದಕ.
ಆ ಉಸಮಾನ ಒಂದಿನ ಹಿಡದ ದರ್ಶರೋ ಮೇನ ಪುರಮಾಸಿ ಸಲ್ಲೋದಕ, ಹಸನಂಗಿ ತೊಳೆದಾರೋ ತಾವಾದಕ, ತಯ್ಯಾರಾಗ್ಯಾರೋ ಅಡಗೆ ಮಾಡುವುದಕ.
ನಬಿ ಪರಮಾತ್ಮ ಎಷ್ಟಂತೇಳಲು ತಮ್ಮ ಅಳವಿಲ್ರಿ ಹೇಳೋದಕ.
ಆ ಭಕ್ತಿ ಸಮ ಶಾಲಿ ತರಸಿ ಉಪಕಾರದ ಕದರಸಿ ಅಡಗೆಯಾಗುವುದು ವಾಳೆ ಕಾಡಕ.
ನಬಿ ಪರಮಾತ್ಮ ಎಷ್ಟಂತೇಳಲು ತಮ್ಮ ಅಳವಿಲ್ರಿ ಹೇಳೋದಕ.
ಹಾ ಹಾಕಿ ಹಂಡೆದಾಗ ಇಟ್ಟಾರೋ ಒಲಿ ಮ್ಯಾಲ ಮೇನಿನ ಕುದಸೋದಕ, ಬೆಂಕಿ ಹಚ್ಚರೋ ಅದರ ಬೂಡಕ, ಮರಿಯಾಗಿ ಕುಂತವರಿ ಕಡಿಯಾಕ.
ನಬಿ ಪರಮಾತ್ಮ ಎಷ್ಟಂತೇಳಲು ತಮ್ಮ ಅಳವಿಲ್ರಿ ಹೇಳೋದಕ.
ಆ ಕುಂತರಡು ಗಳಿಗ್ಯಾಗ ತೆರದ ನೋಡ್ಯಾರೋ ಗಡಿಗೆ ಒಲಿ ಮ್ಯಾಲಿಂದಿಡವುದಕ.
ನಬಿ ಪರಮಾತ್ಮ ಎಷ್ಟಂತೇಳಲು ತಮ್ಮ ಅಳವಿಲ್ರಿ ಹೇಳೋದಕ.
ಆಹಾ ತೆರದ ನೋಡ್ಯಾರನ್ನ ಇದ್ದಂಗಿದ್ದು ಮೇನ ಜೀವ ಕಾಳ ತುಂಬಿದ್ದಾದಾಕ, ಉಸಮಾನ ತಿಳಿಯಾಗಿ ಕುಂತ್ರೋ ಗರಕ, ತಿಳಿಲಿಲ್ರಿ ಶಂಭಾನ ಕವತೂಕ.
ನಬಿ ಪರಮಾತ್ಮ ಎಷ್ಟಂತೇಳಲು ತಮ್ಮ ಅಳವಿಲ್ರಿ ಹೇಳೋದಕ.
ಆನ ಬೇಸೈ ಪರಮಾತ್ಮ ಯಾಚಂತೇಳಲಿ ತಮ್ಮ ಅಳವಿಲ್ದೆ ಹೇಳೋದಕ.
ನಬಿ ಪರಮಾತ್ಮ ಎಷ್ಟಂತೇಳಲು ತಮ್ಮ ಅಳವಿಲ್ರಿ ಹೇಳೋದಕ.
ಆನ ಬೇಸೈ ಪರಮಾತ್ಮ ಯಾಚಂತೇಳಲಿ ತಮ್ಮ ಅಳವಿಲ್ದೆ ಹೇಳೋದಕ.
ಆ ಬೇಸೈ ಪರಮಾತ್ಮ ಎಷ್ಟಂತೇಳಲು ತಮ್ಮ ಅಳವಿಲ್ರಿ ಹೇಳುವುದಕ.
ಆ ಮರಿಬ್ಯಾಡೋ ತಮ್ಮ ತಾಯಿ ಋಣವ, ಗಂಜಿ ಕುಡಸಿ ಬೆಳೆಸಾಳು ನಿನ್ನ ಜೀವನ, ಎದ್ದ ತಾಯಿಯು ನಿನ್ನಯ ದೈವ, ಮರಗಸಬ್ಯಾಡೋ ತಾಯಿಯ ಜೀವ.
ಆ ಲಾಲೆಯ ಹಾಡೆ ಕೋಲೆಯ ಮಾಡಿ ಜಾಲಿಯ ಕಲಸಾಳು ನಿನ್ನ, ನಿನ್ನ ಬಾಳು ಚಂದಾಗೆ ಇರಲಂತ ತಾಯಿ ಮದ್ವೆ ಮಾಡಿ ಆಯಾಳು ಸಣ್ಣ. ಹೋ
ಬಡುವನಿದ್ದ ಅವನಿಗೊಬ್ಬ ಗಂಡದ ಮಗ ಇದ್ದಾನಲ್ಲ, ಅವನ ಮನೆಯೋಳು ರಾತಂದು ಇದ್ದಿದ್ದೆಲ್ಲ, ಮುಂದ ಕ್ಯಾಟ್ಯಾಳೆ ಹತ್ತಿದವಂಗ ಬಡತನ ಬಂದ.
ಕುಂತ ಕೇಳರಿ ಜಾನ ಕೂತಿಲಿಂದ ಕೈಯ ಮೂಗದ ಹೇಳುವೆ ಸಾಬದಾಗ.
ಗಂಟಗ ದಡಿ ಕಾಟ ಗೊಂಡ ಒಂಟ ಬಿಟ್ಟ ಮುಂದೆ ನೋರೆಗೆ ಬಡವ ಹೋಗು ನಂದ.
ಕಂಠಗ ಧಣಿ ಕಾಟಗೊಂಡ ಹೊಂಟ ಬೆಟ್ಟ ಮುಂದೆ ನೂರಿಗೆ ಬಡವ ಹೋಗು ನಂದ.
ಬಡವ ಹೇಳತನೋ ಕೇಳರಿ ಮಗನ ಮುಂದ, ಸಾವುಕಾರನ ಮನೆಯಾಗ ರತ್ನ ಒಂದ, ಮುಂದ ಬೇಡಿದಾಗ ಕೊಡುಕಾರ ರೀತಿನಂದ, ಈಗ ಬೇಡಿದರ ನಿನ್ನ ರತ್ನ ಎಲ್ಲಿದಂದ.
ಕುಂತ ಕೇಳರಿ ಜಾನ ಕೂತೇಲಿಂದ ಕೈಯ ಮೂಗದ ಸಾಬಾದ ಹೇಳುವೆನ.
ಗೋಲಾಡಳು ಉದ್ದ ಬಡವ ನೆಲಕ ಬಿದ್ದ, ಹಿಂಗ ಯಾಕಂತ ಕೇಳತಾರೋ ಹಿರಿಯರ ಬಂದ.
ಹೋರಾಡಳ ಉದ್ದ ಬಡವ ನೆಲಕ ಬಿದ್ದ, ಹಿಂಗ ಯಾಕಂತ ಕೇಳ್ತಾರೋ ಹಿರಿಯರ ಬಂದ.
ಬಡವ ಹೇಳತಾನೋ ಕೇಳರಿ ಹಿರಿಯರ ಮುಂದ, ಸಾವುಕಾರನ ಮನೆಯಾಗ ರತ್ನ ಒಂದ, ಮುಂದ ಬೇಡಿದಾಗ ಕೊಡುಕಾರ ರೀತಿನಂದ, ಈಗ ಬೇಡಿದರ ನಿನ್ನ ರತ್ನ ಎಲ್ಲಿದಂದ.
ಕುಂತ ಕೇಳರಿ ಜಾನ ಕೂತೇಲಿಂದ ಕೈಯ ಮೂಗದ ಸಾಬಾದ ಹೇಳುವೆನ.
ನಿನ್ನ ಮಗನ ಹಾಕಿದಾಟೋ ದೈವದ ಮುಂದ, ದಾಟಿದಾಗ ಬಡವನ ಮಗ ಸತ್ತ ಬಿದ್ದ.
ಕುಂತ ಕೇಳರಿ ಜಾನ ಕೂತೇಲಿಂದ ಕೈಯ ಮೂಗದ ಸಾಬಾದ ಹೇಳುವೆನ.
ಸತ್ತ ಮಗನ ಹೊತಗೊಂಡ ಹೋದನ ಮುಂದ ನಾಡು ಮಾಕಮ ದಿನ ಶರ ಬಾವಿ ಮ್ಯಾಲ.
ಆ ತಂದೆ ಮಗನ ಭೇಟಿಯಾದೀತಲ್ಲ ಮಕ್ಕ ಮದಿನ ಚಾರ ಭಾವಿ ಮ್ಯಾಲ.
ಮೊಮ್ಮದ ಸನಬಾಲ ಆರ್ತಿತೋ ಚಿನಿ ಕೋಲ ನೀರ ಕೊಡಕ ಚೀನಿ ಬಡದಿತಲ್ಲ, ನೀರ ಕೊಡಕ ಚೀನಿ ಬಡದಿತಲ್ಲ, ಕೊಡ ಒಡದ ನೀರ ಬಿದ್ದವ ದಾರಿ ಮ್ಯಾಲ.
ಹೌದು, ತಂದೆ ಮಗನ ಭೇಟಿಯಾದೀತಲ್ಲ ಆ ಮಕ್ಕ ಮದಿನ ಚಾರ ಭಾವಿ ಮ್ಯಾಲ.
ಅತ್ತಿ ಮನೆಯ ಸ್ವಾತಿ ಅಂತಾಳಲ್ಲ, ಒಗತಾನ ಹರುವ್ಯಾಳೆ ಬಂದೇತಲ್ಲ.
ಅತ್ತೆ ಮನೆಯ ಸ್ವಾತಿ ಅಂತಾಳಲ್ಲ, ಅವಗತಾನ ಹರುವ್ಯಾಳೆ ಬಂದಿತಲ್ಲ.
ಸಿಟ್ಟಿಗೆರಿನಿಂದ ತಿರುಗಿದ್ದ ಬೈದಾಳ ಹುಟ್ಟ ತಂದೆಯ ಕೂಡ ಎಲ್ಲೋ ನಿನಗ, ಹುಟ್ಟ ತಂದೆಯ ಕೂಡ ಎಲ್ಲೋ ನಿನಗ, ಇಂಥವರು ಬಾಳಾಗ್ಯರ ಭೂಮಿ ಮ್ಯಾಲ.
ಏ ತಂದೆ ಮಗನ ಭೇಟಿಯಾದೀತಲ್ಲ ಆ ಮಕ್ಕ ಮದಿನ ಚಾರ ಭಾವಿ ಮ್ಯಾಲ.
ಮೊಮ್ಮದ ಕಿವಿಗೊಟ್ಟ ಕೇಳನಲ್ಲ, ಚಿನಿಕೋಲ ಚೆಲ್ಲಾಡೋ ದಾರಿ ಮ್ಯಾಲ.
ಆ ಮಮ್ಮದ ಕಿವಿಗೊಟ್ಟ ಕೇಳನಲ್ಲ, ಆ ಚಿನಿ ಕೋಲ ಚೆಲ್ಯಾನೋ ಧಾರೆ ಮ್ಯಾಲ.
ಏ ಚೆಟ್ಟಿಗೆರೆ ನಿನ್ನ ತಿರುಗಿದ್ದ ಬೈದಾಳ ಹುಟ್ಟ ತಂದೆಯ ಕೂಡ ಎಲ್ಲೋ ನಿನಗ, ಹುಟ್ಟ ತಂದೆಯ ಕೂಡ ಎಲ್ಲೋ ನಿನಗ, ಇಂಥವರು ಬಾಳಾಗ್ಯರ ಭೂಮಿ ಮ್ಯಾಲ.
ಆ ತಂದೆ ಮಗನ ಭೇಟಿಯಾದೇತಲ್ಲ ಮಕ್ಕ ಮದಿನ ಚಾರ ಭಾವಿ ಮ್ಯಾಲ.
ಏ ಮೊಮ್ಮದ ಕಿವಿಗೊಟ್ಟ ಕೇಳನಲ್ಲ, ಚಳಿ ಕೋಲ ಚಲ್ಲಾಡೋ ದಾರಿ ಮ್ಯಾಲ.
ಆ ಮಮ್ಮದ ಕಿವಿಗೊಟ್ಟ ಕೇಳನಲ್ಲ, ಆ ಚಿನಿ ಕೋಲ ಚೆಲ್ಯಾನೋ ಧಾರೆ ಮ್ಯಾಲ.
ಚಿಟ್ಟಿಗೆರೆ ಹೋಗಿ ತಾಯಿಲ್ಲ ಕೇಳನು ತಂದೆಯಲ್ಲಿ ಆದರ ಹೇಳ ಮೊದಲ, ತಂದೆಯಲ್ಲಿ ಆದರ ಹೇಳ ಮೊದಲ, ಹೇಳದಿದ್ದರ ಪ್ರಾಣ ಏಡುವುದಿಲ್ಲ.
ತಂದೆ ಮಗನ ಭೇಟಿಯಾದೇತಲ್ಲ ಆ ಮಕ್ಕ ಮದಿನ ಜಾರ ಬಾವಿ ಮ್ಯಾಲ.
ತಾಯಿ ಹೇಳತಾಳೋ ಕೇಳೋ ಬಾಲ, ನಿನ್ನ ಹಡದವನ ಸರ ಆಲೆ ಮೌಲ.
ತಾಯಿ ಹೇಳ ತಾಳೋ ಕೇಳೋ ಬಾಲ, ನಿನ್ನ ಹಡದವನ ಸರ ಆಲೆ ಮೌಲ.
ಮಾದಿನ ಶರದಲ್ಲಿ ಇರತಾರೋ ಅವರಲ್ಲಿ ಹಡದವನ ಸರ ಆಲೆ ಮೌಲ, ನಿನ್ನ ಹಡದವನ ಸರ ಆಲೆ ಮೌಲ. ಚಿಕ್ಕ ದುಂಗರ ಕೋಣ ಕೊಟ್ಟಾಳಲ್ಲ.
ತಂದೆ ಮಗನ ಭೇಟಿಯಾದೇತಲ್ಲ ಮಕ್ಕ ಮದಿನ ಜಾರ ಬಾವಿ ಮ್ಯಾಲ.
ತಂದೆ ಮಗನ ಭೇಟಿಯಾದಿತಲ್ಲ ಮಾಕ ಮಾದಿನ ಜರ ಬಾವೆ ಮ್ಯಾಲ.
ತಂದೆ ಮಗನ ಭೇಟಿಯಾದೇತಲ್ಲ ಮಕ್ಕ ಮದಿನ ಜಾರ ಬಾವಿ ಮ್ಯಾಲ.
ಹನ್ನೆರಡು ವರ್ಷಕ್ಕೆ ಹರಕ್ಕೆ ಬಂದು ಸಣ್ಣ ಬಾಲ, ಮುತ್ತಿನ ಚಂಡ ಚೇನಿ ಕೋಲ ಆತನಲ್ಲ.
ಆ ಹನ್ನೆರಡು ವರ್ಷಕ್ಕೆ ಹರಕ್ಕೆ ಬಂದು ಸಣ್ಣ ಬಾಲ, ಚಂದ ತಿನಿ ಕೋಲ ಆಡ್ತಾನಲ್ಲ.
ಏ ದಾರಿ ಮ್ಯಾಲ ದಿಮಾಗ ಮಾಡ್ಕೊಂಡು ನಿಂತಿದ್ದಲ್ಲ, ನೀರು ತರೋ ಬಾಲರೆಲ್ಲ ನೋಡ್ತಾರಲ್ಲ. ಚೆನಿ ಹೋಗಿ ಬಡದಿ ತಪ್ಪ ತುಂಬಿದ ಕೊಡಕ, ಕೊಡ ಹೋಗಿ ಬಿದ್ದಿ ತಪ್ಪ ದಾರಿ ಮ್ಯಾಲ. ಹೋಗ್.